ಒಬ್ರಿಗೆ ಟೀ ಕೊಡ್ಬೋದು ಅದರಲ್ಲಿ. ಹಲೋ ಫ್ರೆಂಡ್ಸ್, ನಾನಿವತ್ತು uchila ದಸರಾಕ್ಕೆ ಬಂದಿದ್ದೇನೆ ರೀ.
ಅಮ್ಮನವರ ದರ್ಶನ ಪಡ್ಕೊಂಡು ಹೊರ ಬರಬೇಕಾದ್ರೆ ಅಲ್ಲಿ ಒಬ್ಬರು ಬಲೆ ಬಲೆ ಗಾಯ್ಸ್ ಉರ್ದುದ ವಡೆ ತಿನ್ನಲಿ ಅಂತ ಹೇಳಿದರು. ಹಾಗೆ ಅಂಬಡೆಯನ್ನು ಟೇಸ್ಟ್ ಮಾಡಿ ನಾವೀಗ ಊಟಕ್ಕೆ ಹೊರಟೆವು. ಅಲ್ಲಿ ಬಫೆ ಊಟಕ್ಕೆ ದಾರಿ ಅಂತ ಹೇಳಿತ್ತು. ಸುತ್ತಮುತ್ತಲೆಲ್ಲ ಜಿಗ್ಗ ಲೈಟಿಂಗ್ ನೋಡಲಿಕ್ಕೆ ಭಾರೀ ಖುಷಿ ಆಗ್ತದೆ. ಅದೇ ರೀತಿ ಊಟಕ್ಕೆ ಬಂದರೆ ಇಲ್ಲಿ ಊಟದ್ದು ಟೇಸ್ಟ್ ಯಪ್ಪ ಹೇಳೋದು ಬೇಡ. ಪ್ರಸಾದ ಇದು ತುಂಬ ಚೆನ್ನಾಗಿತ್ತು ಮಾತ್ರ. ಅದು ಕೂಡ ಹೋಳಿಗೆಯೊಟ್ಟಿಗೆ ಪಾಯಸ ಬೇರೆ. ಊಟ ಮಾಡಿಕೊಂಡು ನಾವು ನವದುರ್ಗೆಯರನ್ನು ನೋಡಲಿಕ್ಕೆ ಬಂದೆವು ಇಲ್ಲಿ. ಆವಾಗ ಇಲ್ಲಿ ತುಂಬ ರಶ್ ಇತ್ತು ಅಂತೇಳಿ ಫಸ್ಟಿಗೆ ಊಟಕ್ಕೆ ಹೋದೆವು. ಇಲ್ಲಿ ನೈಟ್ ಪ್ರೋಗ್ರಾಮ್ ಕೂಡ ನಡೀತಾ ಇರ್ತದೆ ಒಂದು ಹತ್ತು ಗಂಟೆ ತನಕ. ಅರಮನೆಯೊಳಗೆ ಹೋಗ್ತಾ ಇದ್ದೇವಂತ ಅನ್ಕೋಬೇಕು, ಆ ರೀತಿ ಇಲ್ಲಿ ಅಷ್ಟು ಚೆನ್ನಾಗಿದೆ. ದುರ್ಗಾದೇವಿಯ ದರ್ಶನ ಮಾಡಿಕೊಂಡು ಇವಾಗ ನಾವು ಇಲ್ಲಿ ಫಲಪುಷ್ಪ ಪ್ರದರ್ಶನ, ವಸ್ತು ಸಂಗ್ರಹಾಲಯ ಎಲ್ಲ ಉಂಟು, ಆ ಕಡೆ ಹೋಗ್ತಾ ಇದ್ದೇವೆ. ಹಾಗೆ ಬರಬೇಕಾದ್ರೆ ನೋಡಿ ಇಲ್ಲಿ ತೋಡು, ತೋಡಲ್ಲಿ ಜೀವ ಜೀವ ಮೀನು ಇದೆಲ್ಲ ಅವರು ಕ್ರಿಯೇಟ್ ಮಾಡಿದಲ್ಲಿ ಆಯ್ತಾ, ಕೃತಕ ಇದೆಲ್ಲ. ಇಲ್ಲೆಲ್ಲ ನೋಡಿ ಇದು ಬೋಟು ಎಲ್ಲ ಇವರೊಂದು ಗಾಡಿ ತಗೊಳ್ತಿದ್ದಾರೆ ಇಲ್ಲಿ ಕೂಡ ಫ್ಯಾನ್ ಇದು. ಒಳ್ಳೊಳ್ಳೆ ಅಕ್ವೇರಿಯಂ ಇದೆ, ಅಕ್ವೇರಿಯಂ ಒಳಗೆ ಒಳ್ಳೊಳ್ಳೆ ಒಳ್ಳೊಳ್ಳೆ ಫಿಶ್ ಇದೆ, ನೋಡಲಿಕ್ಕೆ ಭಾರಿ ಚಂದ ಚಂದ ಇದೆ. ಒಮ್ಮೆ ನೀವು ಕೂಡ ಹೋಗಿ. ನಾವು ಫಸ್ಟ್ ಡೇ ಹೋದದ್ದು ಯಾಕೆ ಹೇಳಿದರೆ ಎಲ್ಲ ಫ್ರೆಶ್ ಸಿಗ್ತದೆ ನೋಡಲಿಕ್ಕೆ, ಹಾಗಾಗಿ ಹೋದದ್ದು. ತುಂಬ ಚೆನ್ನಾಗಿದೆ ಇದು ನೋಡಿ. ಇದು ನನಗೆ ತುಂಬ ಖುಷಿಯಾದದ್ದು, ಬುದ್ಧ ದೇವರು, ಅದರಲ್ಲಿ ಗಪ್ಪಿ ಫಿಶ್ಗಳು, ಹಾಗೆ ಯಾವುದೆಲ್ಲ ಬಗೆ ಬಗೆ ಮೀನುಗಳನ್ನು, ಅಯ್ಯೋ ಏನೇನೋ ದೊಡ್ಡ ದೊಡ್ಡ ಮೀನುಗಳು ಕೂಡ ಇದೆ, ಚಾಂದಿನಿ, ಬಂಗುಡೆ ಎಲ್ಲ ಕೂಡ ಇದೆ.
ಹ್ಮ್.
ಮತ್ತೊಂದು ವಿಶೇಷತೆ ಹೇಳಿದರೆ ಗಾಣದಿಂದ ಕಬ್ಬಿನ ಹಾಲು ತಯಾರು ಮಾಡಿ ಕೊಡ್ತಾರೆ. ಅಲ್ಲೇ ಲೈವ್ ಕೌಂಟ್ರ್ ಕೂಡ ಇದೆ. ಆದರೆ ಇಪ್ಪತ್ತು ರೂಪಾಯಿ ಅದಕ್ಕೆ. ಆದರೆ ಇದು ತುಂಬ ಸುತ್ತು ಬಂದು ಬಂದು ಮತ್ತೆ ನಮಗೆ ಕಬ್ಬಿನ ಹಾಲು ತೆಗೆದು ಕೊಡ್ತದೆ. ಪಾಪ ಮಾತ್ರ ನೋಡುವಾಗ ನನಗೆ ಯಾಕೋ ಬೇಜಾರಾಯಿತು. ಹಾಗೆ ಆಲೆ ಮನೆ ತಾಜಾ ಕಬ್ಬಿನ ಹಾಲು ಅದೇ ಅದು. ಹಾಗೆ ಇಲ್ಲಿ ನೋಡಿ ಪರ್ಸಿನ್ ಬೋಟ್, ಸಣ್ಣ ಟ್ರಾಲರ್ ಪರ್ಸಿನ್ ಬೋಟ್ ಇದು. ಇದೆಲ್ಲ ನಮಗೆ ಫಿಶ್ ತಂದು ಕೊಡ್ತದಲ್ಲ, ಇದೆಲ್ಲ ಇಂಥ ಬೋಟಲ್ಲೇ ಹೋಗಿ ತರೋದು. ಹದಿನೈದು ದಿವಸಕ್ಕೆಲ್ಲ ಒಮ್ಮೆ ಬರ್ತಾರೆ ದೊಡ್ಡ ದೊಡ್ಡ ಬೋಟಲ್ಲಿ ಹೋದವರು. ಇದೆಲ್ಲ ಇಲ್ಲಿ ಹಳೆಯ ವಸ್ತುಗಳು, ಹಳೆಯ ನೋಡಿ ಟೆಲಿಫೋನ್ ಗೆಳತಿ, ಅದೇ ರೀತಿ ಇದೆಂತ ಮರ ಕಂಪ್ಯೂಟರ ಎಂಥದ ಇರಬೇಕು ನೋಡಿ. ಹಾಗೆ ಇಲ್ಲಿ ಕತ್ತಿ, ಕತ್ತಿಯನ್ನು ಕೂಡ ಅಲ್ಲೇ ಮಾಡಿ ಕೊಡ್ತಾರೆ. ನಿಮಗೆ ಯಾವ ಟೈಪಿಗೆ ಕತ್ತಿ ಬೇಕು ಎಲ್ಲ ಕೂಡ. ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ, ಕಾಲು ಮೇಲ್ ಮಾಡ್ಕೊಂಡು ಮಲಗಿದೆ ಇದು.
ಹಾ, ರೇಟ್ ಫೈವ್ ತೌಸಂಡ್ ಫೈವ್ ಇದು ಪಾರಿವಾಳ ನೋಡ ಅಲ್ಲ. ಹಾ, ಪೂರಾ ಪಾರಿವಾಳತ್ತು ಬದಲ್ ಬದಲ್ ಕ್ಯಾಟಗರಿ. ಹ್ಯಾಪ ಹ್ಯಾ ಫಿಲ್ಮ್ ಅಂತ ತೆಗೆದಾಕೆಲ್ಲ ಪಾರಿವಾಳ.
ಇಲ್ಲಿ ಗೂಡಲ್ಲಿ ತಂದಿಟ್ಟಿದ್ದಾರೆ. ನಮ್ಮ ಮನೆಯಲ್ಲಿ ಬೇಕಾದರೆ ರಾಶಿ ಉಂಟು ಇಲಿಗಳು. ಇಲ್ಲೆಲ್ಲ ನೋಡಿ ಇಲಿಗಳು, ಯಬ್ಬ ಬಿಳಿ ಇಲಿ. ನಮ್ಮ ಮನೆಯಲ್ಲಿರೋದು ಕಪ್ಪು ಇಲಿ ಅಲ್ಲ. ಇದು ಒಂದು ಹೊಸತು ಡಿ ಸಿ ಅವರು ಮಾಡಿದ್ದು. ಇಲ್ಲಿ ನೋಡಿ, ಸರಿ ನೋಡಿದರೆ ನಿಮಗೆ ಗೊತ್ತಾಗ್ತದೆ. ಇದೆಲ್ಲ ನಮ್ಮದು ಪೇಂಟ್ ಇದು ಡಬ್ಬ, ಜ್ಯೂಸ್ ಇದು ಡಬ್ಬ, ಸೆವೆನ್ ಅಪ್ ಸ್ಪ್ರೈಟ್ ಇದು ದೊಡ್ಡ ದೊಡ್ಡ ಬಾಟ್ಲು ಎರಡು ಕಾಲು ಲೀಟ್ರಿದ್ದು, ಅದನ್ನೆಲ್ಲ ಕಟ್ ಮಾಡಿ ಕಸದಿಂದ ರಸ ಮಾಡಿ ಇಟ್ಟಿದ್ದಾರೆ. ಅಂದರೆ ಅದು ನೋಡಿ, ಇದೆಲ್ಲ ಬಾಟ್ಲ್ಗಳ ಮುಚ್ಚಳ ನೋಡಿ, ಇದು ಇದು ನೋಡಿ, ಇದು ನೋಡಿ, ಇದು ಇದು ಇದರದ್ದು ನೀರಿದ್ದು ಅಲ್ವಾ. ಸೊ ಅದರಲ್ಲೆಲ್ಲ ಈ ರೀತಿ ಗಾರ್ಡನ್ ಮಾಡಿ ಗಿಡಗಳನ್ನೆಲ್ಲ ನೆಟ್ಟು ಇಷ್ಟು ಚಂದ ಮಾಡಿ ಇಟ್ಟಿದ್ದಾರೆ. ನೋಡಲಿಕ್ಕೆ ಭಾರಿ ಖುಷಿ ಆಗ್ತದೆ ಆಯಿತಾ. ಸೊ ನಿಮಗೂ ಒಂದು ಐಡಿಯಾ ಸಿಕ್ಕಿತಲ್ಲ, ಇನ್ನು ತಂದ ಪೆಪ್ಸಿ ಬಾಟ್ಲ್ ಆಗಲಿ ಏನೇ ಆಗಲಿ ಅದನ್ನೆಲ್ಲ ಬಿಸಾಕಬೇಡಿ, ಹೀಗೆ ಮಾಡಿ ಇಡಿ, ಚಂದ ಮಾಡಿ ಗಾರ್ಡನ್ ಮಾಡಿ ಇಡ್ಬೋದು ಅದ್ರಲ್ಲಿ ನಾವು ಕೂಡ. ಇದು ನಿಮ್ಮ ಮನೆಯಲ್ಲಿ ಸೇರ್ಬೋದು, ಗೆರಟೆ ಅಂತ ತಿಪ್ಪಿ ಹೇಳ್ತೇವೆ ನಾವು. ಅದರಲ್ಲಿ ಸಹ ನೋಡಿ ಈ ರೀತಿ ಗಾರ್ಡನ್ ಮಾಡಿ ಇಟ್ಟಿದ್ದಾರೆ. ಇನ್ನೊಂದು ಈ ರೀತಿ ಸೇವಂತಿಗೆ ಹೂ, ಹಳದಿ ಸೇವಂತಿಗೆ, ಮೂರು ಬಗೆ ಸೇವಂತಿಗೆಯಲ್ಲಿ ಗೊಂಬೆ, ಇಲ್ಲಿ ಗುಲಾಬಿ ಮತ್ತು ಸೇವಂತಿಗೆ ಹೂವಲ್ಲಿ ಹಕ್ಕಿ, ಭಾರಿ ಚಂದ ಮಾಡಿದ್ದಾರೆ ನಿಜ.
ಕಾನ್ಸೆಪ್ಟ್ ಎಲ್ಲ ಒಳ್ಳೆ ಉಂಟು.
ನಮ್ಮ ಊರಲ್ಲಿ ಒಂದಂದರೆ ನಮ್ಮ ಉಡುಪಿ ಸೈಡಲ್ಲೊಂದು ಈ ರೀತಿ ದಸರಾವನ್ನು ಆಚರಿಸ್ತಾರೆ ಹೇಳಿದರೆ ನಿಜವಾಗ್ಲೂ. ಇಲ್ಲದಿದ್ದರೆ ನಮಗೆ ಮಂಗಳೂರಿಗೆ ಹೋಗಬೇಕಲ್ಲ. ನಮ್ಮ ಉಡು ನೋಡಿ ಇಲ್ಲಿ ಬರೆದು ನೀರನ್ನು ಹಿಡಿದಿಡೋಣ, ಗಿಡ ಮರಗಳನ್ನು ಬೆಳೆಸೋಣ. ಸೊ ಡಿ ಸಿ ಅವರದ್ದಂತೆ ಅದು ಪ್ಲ್ಯಾನ್. ಸೊ ಇಲ್ಲಿ ಗಾಣದಿಂದ ಈಗ ಕಬ್ಬಿನ ಹಾಲನ್ನು ತೆಗೀತಾ ಇದ್ದಾರೆ ನೋಡಿ.
मेरा चैन वैन सब उजड़ा।
ಒಬ್ರಿಗೆ ಟೀ ಕೊಡ್ಬೋದು ಅದರಲ್ಲಿ.
ಗೇಮ್ಸ್ ಆಡೋದೆಲ್ಲ ಬಂದಿದೆ. ಅದೇ ರೀತಿ ಇದೆಲ್ಲ ಇಪ್ಪತ್ತು ರೂಪಾಯಿದು. ನಾನಿಲ್ಲೊಂದು ಆರೇಳು ಬಗ್ಗೆ ತಕೊಂಡು ಇಪ್ಪತ್ತು ರೂಪಾಯಿ ಎಲ್ಲ ತಗೊಂಡ್ರು ಕೂಡ. ಹಾಗೆ ಎಲ್ಲ ನೋಡಿ ಈಗ ನಾವು ವಾಪಸ್ ನಮ್ಮ ಮನೆಗೆ ಹೊರಟೆವು. ದಾರಿಯುದ್ದಕ್ಕೂ ಹೀಗೆ ಒಳ್ಳೆ ಲೈಟಿಂಗ್ಸ್ ಮಾಡಿದ್ದಾರೆ. ಅದು ಪಡುಬಿದ್ರೆನ ಟೋಲಿಂದ ನಮ್ಮ ಕಾಪು ತನಕ ಕೂಡ ಈ ರೀತಿ ಲೈಟಿಂಗ್ಸ್ ಇದೆ. ಜಿಗ್ಗ ಲೈಟಿಂಗ್ ನೋಡಲಿಕ್ಕೆ ಅಂತೂ ಸೇಮ್ ಡೈಲಾಗ್ ನನ್ನದು, ಭಾರಿ ಚೆಂದ ಉಂಟು. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಸಿಗುವ ನಾಳೆ ವಿಡಿಯೋದಲ್ಲಿ. ಅಲ್ಲೇ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.